ಸರ್, ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಲಂಬೋದರ್ ಗೌಡ ಅಂತ. ನಾನು ಸ್ಥಳೀಯ, ಇಲ್ಲೇ ಅಂಕೋಲಾದವನು.
ಹಾಂ, ಈಗ ಎಲೆಕ್ಷನ್ ಬಂದಿದೆ, Lokhsabha ಎಲೆಕ್ಷನ್ನು.
ಹಾಂ, ಹೌದು.
ಈಗ ಇಲ್ಲಿ ಸ್ಥಳೀಯಿಂದ Kageri ಅವ್ರು ನಿಂತಿದ್ದಾರೆ. ನೀವು ಯಾರಿಗೆ ವೋಟ್ ಮಾಡ್ತೀರಾ?
ನಮ್ಗೆ ನೋಡಿ, ಯಾವತ್ತಿದ್ರೂ ನಾವು BJP ಗೆ ವೋಟ್ ಮಾಡೋದು. ಯಾಕಂದರೆ ನಮಗೆ ಸ್ಥಳೀಯವಾಗಿ ಯಾರೇ ಪಕ್ಷದಿಂದ ನಿಂತರೂ BJP ಯಿಂದ ನಾವು BJP ಗೆ ವೋಟ್ ಮಾಡೋದು. ಯಾಕಂದರೆ ನಮಗೆ ರಾಷ್ಟ್ರ ಮತ್ತು ದೇಶ ಮುಖ್ಯ. ನಮ್ಮ ಹಿಂದಿನ ಇತಿಹಾಸವನ್ನು ನೋಡ್ಕೊ ಬಂದಾಗಿಂದ ನಾವು ಎಷ್ಟು ಹೊಡೆತ ತಿಂದಿದ್ದೀವಿ, ಏನು ಮಾಡಿದ್ದೀವಿ ಅಂತ ನಮ್ಗೆ ಅರಿವು ಅರಿವಿಗೆ ಬಂದಿದೆ ಇತಿಹಾಸವನ್ನು.
ಓಕೆ
ನಮಗೆ ಭದ್ರತೆ ಮುಖ್ಯ. ಮೋದಿಜಿಯವರು ಇವಾಗ ಏನು ಮಾಡ್ತಾ ಇದ್ದಾರೆ, ರಾಷ್ಟ್ರ ಕಟ್ಟುವಂಥ ಇಡೀ ವಿಶ್ವವ್ಯಾಪಿ ಅವರು ಪೂರ್ತಿಯಾಗಿ ವಿಶ್ವನಾಯಕರಾಗ್ತಾ ಇದ್ದಾರೆ. ಅವರಿಗೆ ನಾವು ಬೆಂಬಲಿಸೋದು ನಮ್ಮ ಆದ್ಯ ಕರ್ತವ್ಯ.
ಓಕೆ,
ಅದನ್ನು ಬಿಟ್ಟು ನಾವು ಯಾವುದೇ ಪಕ್ಷಕ್ಕೆ ಅಥವಾ ಯಾವುದೇ ದೇಶದ್ರೋಹಿಗಳಿಗೆ ಒಲವು ತೋರಿಸೋದ್ರಲ್ಲಿ ಅದಕ್ಕೆ ಅದರಲ್ಲಿ ಯಾವುದೇ ಇದಿಲ್ಲ, ಅದು ಅರ್ಥ ಇಲ್ಲ.
ಅರ್ಥ ಇಲ್ಲ ಅಂತೀರಾ?
ಹೌದೌದು. ಅದಕ್ಕೋಸ್ಕರ ದೇಶ, ಧರ್ಮ, ರಾಷ್ಟ್ರ ಮುಖ್ಯ ನಮಗೆ. ಆ ನಿಟ್ಟಿನಲ್ಲಿ ನಾವು Kageri ಗೆ ವೋಟ್ ಮಾಡೋದು. Kageri ಇಲ್ಲದೆ ಬೇರೆ ಯಾರೇ ನಿಂತ್ರೂ ಆ ಜಾಗದಲ್ಲಿ BJP ಗೆ ವೋಟ್ ಮಾಡೋದು ಬಿಟ್ಟರೆ ನಾವು ಕಾಂಗ್ರೆಸ್ಸಿಗೆ ಮಾಡಲ್ಲ.
ಈಗ Kageri ಅವರು ಇದೇ ಭಾಗದಲ್ಲಿ ಮೂರು ಬಾರಿ ಎಮ್ ಎಲ್ ಎ ಗೆದ್ದಂಥವ್ರು.
ಹೌದು
ಅವರು ಕಾರ್ಯವೈಖರಿ ಆಗಲಿ, ಅವರ ಸರಳ ಸಜ್ಜನತೆ ಬಗ್ಗೆ ಆಗಲಿ, ಅವ್ರ ಸಾಮಾನ್ಯ ಜೊತೆ ಜೊತೆ ಬೆರೆಯೋದಾಗಲಿ, ಇದ್ರ ಬಗ್ಗೆ ಹೇಳೋದಾದರೆ
ಹೌದು. Kageri ಯವರು ಒಳ್ಳೆಯ ವ್ಯಕ್ತಿತ್ವ ಇದೆ, ವೈಯಕ್ತಿಕವಾಗಿಯೂ ಒಳ್ಳೆಯ ವ್ಯಕ್ತಿಗಳವರು. ಕೆಲಸವನ್ನು ಅವರ ನಿಟ್ಟಿನಲ್ಲಿ ಚೆನ್ನಾಗೇ ಮಾಡಿದ್ದಾರೆ, ಇಲ್ಲ ಅಂತ ಇಲ್ಲ. ಆದರೆ ಇನ್ನೂ ಸ್ವಲ್ಪ ಅಪೇಕ್ಷೆ ಇತ್ತು ನಮಗೆ, ಹೌದು, ಇನ್ನೂ ಚೆನ್ನಾಗಿ ಮಾಡಬೇಕಿತ್ತು.
ಇನ್ನೂ ಇನ್ನೂ ಚೆನ್ನಾಗಿ ಮಾಡಬೇಕಿತ್ತು ಅಂತ.
ಆದರೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ನಿರೀಕ್ಷೆ ಇದೆ ನಮಗೆ, ಚೆನ್ನಾಗಿ ಮಾಡ್ತಾರೆ ಅನ್ನೋದು. ಅದಕ್ಕೋಸ್ಕರ ನಾವು ಅವರನ್ನು ಆರಿಸ್ತರೋದ್ರಲ್ಲಿ ತುಂಬ ಒತ್ತು ಕೊಡ್ತಾ ಇದ್ದೀವಿ.